ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಕುಂಕುಮ ಕಂಡರೆ ಅದರ ಅರ್ಥ ಮತ್ತು ವಿಜ್ಞಾನ. ಕನಸಿನಲ್ಲಿ ಕುಂಕುಮ ಅಂದರೆ ಸಿಂಧೂರ ವರ್ಮಿಲಿಯನ್ ಕಾಣಿಸಿಕೊಂಡರೆ ಇದು ಸಾಂಸ್ಕೃತಿಕ, ಮನೋವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥಗಳನ್ನು ಹೊಂದಿರುತ್ತದೆ. ಇದರ ಹಿಂದಿನ ಸಾಮಾನ್ಯ ವ್ಯಾಖ್ಯಾನಗಳು: ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಅರ್ಥ. ಹಿಂದೂ ಸಂಪ್ರದಾಯದಲ್ಲಿ ಶುಭದ ಸಂಕೇತ. ಕುಂಕುಮವು ಲಕ್ಷ್ಮೀದೇವಿ, ಪಾರ್ವತಿ ಅಥವಾ ಮಂಗಳಕರ ಶಕ್ತಿಯ ಪ್ರತೀಕವಾಗಿದೆ. ಇದು ಆಶೀರ್ವಾದ, ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಉದಾಹರಣೆಗೆ, ಕನಸಿನಲ್ಲಿ ಕುಂಕುಮ ಹಚ್ಚಿಕೊಳ್ಳುವುದು ವಿವಾಹ ಅಥವಾ ಶುಭ ಸಮಾಚಾರ ಬರಲಿದೆ ಎಂಬ ನಂಬಿಕೆಯಾಗಿದೆ. ಸ್ತ್ರೀ ಶಕ್ತಿ. ಇದು ಸಾಧ್ವಿ, ತಾಯಿ ಅಥವಾ ಪತ್ನಿಯ ಆಶೀರ್ವಾದ ಅಥವಾ ಮಹಿಳಾ ಶಕ್ತಿಯ ಪ್ರತಿನಿಧಿತ್ವವಾಗಿರಬಹುದು. ಮನೋವಿಜ್ಞಾನದ ವಿವರಣೆ. ಭಾವನಾತ್ಮಕ ಸಂಕೇತ. ಕುಂಕುಮದ ಕೆಂಪು ಬಣ್ಣ ಭಾವೋದ್ರೇಕ, ಪ್ರೀತಿ ಅಥವಾ ಜೀವನ ಶಕ್ತಿಯನ್ನು ಸೂಚಿಸುತ್ತದೆ. ನಿಮ್ಮ ಅವಚೇತನ ಮನಸ್ಸು ಸಮರ್ಪಣೆ, ಪವಿತ್ರತೆ ಅಥವಾ ಹೊಸ ಶುರುವಾಗುವಿಕೆಯ ಬಗ್ಗೆ ಸಂದೇಶ ನೀಡುತ್ತಿರಬಹುದು. ಸಾಮಾಜಿಕ ಪ್ರಭಾವ. ನಿಮ್ಮ ದೈನಂದಿನ ಜೀವನದಲ್ಲಿ ಪೂಜೆ, ಸಂಸ್ಕಾರ ಅಥವಾ ಮಂಗಳ ಕಾರ್ಯಗಳು ನಡೆದಿದ್ದರೆ ಅದರ ಪ್ರತಿಫಲನ ಕನಸಿನಲ್ಲಿ ಕಾಣಿಸಬಹುದು. ವೈಜ್ಞಾನಿಕ ನ್ಯೂರೋಲಾಜಿಕಲ್ ಅರ್ಥ. ರ್ಯಾಪಿಡ್ I movement, ನಿದ್ರೆ ಮತ್ತು ದೃಶ್ಯ ಸಂಕೇತಗಳು. ಕನಸಿನಲ್ಲಿ ಕಾಣುವ ವಸ್ತುಗಳು ಕುಂಕುಮದಂತಹ ಮೆದುಳಿನ ಪ್ಯಾರಿಯೇಟಲ್ ಲೋಬ್ ಮತ್ತು ವಿಜುವಲ್ ಕಾರ್ಟೆಕ್ಸ್ನ ಸಕ್ರಿಯತೆಯಿಂದ ಉದ್ಭವಿಸುತ್ತದೆ. ಕೆಂಪು ಬಣ್ಣದ ಪ್ರಭಾವ. ಇದು ಎಚ್ಚರಿರುವ ಸಮಯದಲ್ಲಿ ನೋಡಿದ ಮಂಗಳಕರ ಚಿಹ್ನೆಗಳ, ಅಂದರೆ ಮಂಗಳಸೂತ್ರ, ದೀಪ, ನೆನಪಿನ ಪ್ರತಿಧ್ವನಿಯಾಗಿದೆ. ಡೊಪಮೈನ್ ಪ್ರಭಾವ. ಶುಭ ಚಿಹ್ನೆಗಳ ಕನಸುಗಳ ಡೊಪಮೈನ್ ಹಾರ್ಮೋನ್ ಅನ್ನು ಹೆಚ್ಚಿಸಿ ಸಂತೋಷದ ಭಾವನೆಗೆ ಕಾರಣವಾಗುತ್ತದೆ. ಕನಸಿನ ಸನ್ನಿವೇಶಗಳ ಮತ್ತು ಅರ್ಥ. ಕುಂಕುಮ ಹಚ್ಚಿಕೊಳ್ಳುವುದು ವಿವಾಹ ಅಥವಾ ಪ್ರೀತಿಯ ಸಂಕೇತ ಅಥವಾ ಸಾಮಾಜಿಕ ಮಾನ್ಯತೆ. ಕುಂಕುಮ ಉದುರುವುದು ನಷ್ಟ ಅಥವಾ ಅಪಶಕುನವೆಂಬ ನಂಬಿಕೆ. ಆದರೆ ಇದು ನಿಮ್ಮ ಭಯಗಳ ಪ್ರತಿಫಲನವೂ ಆಗಿರಬಹುದು. ಕುಂಕುಮದ ಪೆಟ್ಟಿಗೆ ಅಥವಾ ಅಂಗಡಿ ಸಮೃದ್ಧಿ ಮತ್ತು ಧಾರ್ಮಿಕ ಭಾವನೆಗಳ ಬೆಳವಣಿಗೆಯಾಗಿದೆ. ನೀವು ಏನು ಮಾಡಬೇಕು? ಶುಭವೆಂದು ಭಾವಿಸಿ. ಹೆಚ್ಚಿನ ಸಂದರ್ಭಗಳಲ್ಲಿ ಇದು ಧನಾತ್ಮಕ ಬದಲಾವಣೆಯ ಸೂಚಕವಾಗಿದೆ. ನಿಮ್ಮ ಭಾವನೆಗಳನ್ನು ಪರಿಶೀಲಿಸಿ. ನೀವು ಪವಿತ್ರತೆ, ಸಮರ್ಪಣೆಗೆ ಸಂಬಂಧಿಸಿದ ಯೋಚನೆಗಳಲ್ಲಿ ಮಗ್ನರಾಗಿದ್ದೀರಾ? ಸಾಂಸ್ಕೃತಿಕ ಸಂಪರ್ಕ. ನಿಮ್ಮ ಕುಟುಂಬ ಸಂಪ್ರದಾಯದಲ್ಲಿ ಕುಂಕುಮದ ಪ್ರಾಮುಖ್ಯತೆ ಏನು ಎಂಬುದನ್ನು ತಿಳಿದುಕೊಳ್ಳಬೇಕು. ಸಾಮಾನ್ಯವಾಗಿ ಕುಂಕುಮದ ಕನಸು ಶುಭ, ಸಂತೋಷ ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಸಂಕೇತವಾಗಿದೆ. ನಿಮ್ಮ ಜೀವನದಲ್ಲಿ ಮಂಗಳಕರ ಘಟನೆಗಳು ಸಂಭವಿಸಲಿದೆ ಎಂಬ ಭಾವನೆಯಾಗಿದೆ. ನಿಮ್ಮ ಕನಸು ಯಾವ ಸನ್ನಿವೇಶದಲ್ಲಿ ಕಂಡಿತು? ಕನಸಿನಲ್ಲಿ ಕುಂಕುಮ ಕಂಡರೆ ಸಾಮಾಜಿಕ ಅರ್ಥ. ಸಾಮಾಜಿಕವಾಗಿ ಈ ಕನಸಿಗೆ ಹೊಂದಬಲ್ಲ ಅರ್ಥವನ್ನು ಹೀಗೆ ವಿವರಿಸಬಹುದು. ಕುಂಕುಮವನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಮತ್ತು ಸಮಾಜದಲ್ಲಿ ಸ್ತ್ರೀ ಶಕ್ತಿ, ವೈವಾಹಿಕ ಸ್ಥಿತಿ, ಶ್ರದ್ಧೆ ಮತ್ತು ಗೌರವದ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಕುಂಕುಮ ಕಾಣುವುದು ವಿಶೇಷವಾಗಿ ಸಮಾಜದ ಹಿನ್ನೆಲೆಯಲ್ಲಿ ನೋಡಿದರೆ ಸಮಾಜದಲ್ಲಿ ಗೌರವ. ನೀವು ಇತ್ತೀಚೆಗೆ ಸಮಾಜದಲ್ಲಿ ಹೆಚ್ಚು ಗೌರವ ಪಡೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದರೆ ಅಥವಾ ಅದನ್ನು ಬಯಸುತ್ತಿದ್ದರೆ ಈ ಕನಸು ಅದರ ಪ್ರತಿರೂಪವಾಗಿರಬಹುದು. ಸಾಂಸ್ಕೃತಿಕ ಸಂಬಂಧ.
ಕುಂಕುಮವು ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಆಚರಣೆಗಳ ಭಾಗವಾಗಿರುವುದರಿಂದ ನೀವು ಸಮಾಜದ ಸಂಸ್ಕೃತಿಯೊಂದಿಗೆ ಹೆಚ್ಚು ಸಂಪರ್ಕದಲ್ಲಿದ್ದೀರಾ ಅಥವಾ ಭಾಗವಹಿಸುತ್ತಿದ್ದೀರಾ ಎಂಬುದರ ಸೂಚನೆಯಾಗಿದೆ. ಸ್ತ್ರೀ ಪಾತ್ರ ಅಥವಾ ಸಂಸ್ಕಾರಗಳ ಬಗ್ಗೆ ಒಳನೋಟ. ಈ ಕನಸು ಮಹಿಳೆಯರ ಸ್ಥಾನ, ಸಾಮಾಜಿಕ ಬದ್ಧತೆಗಳು ಅಥವಾ ಸಂಸ್ಕಾರದ ಮೇಲೆ ನಿಮ್ಮ ಒಳಗಿರುವ ಭಾವನೆಗಳ ಪ್ರತಿಬಿಂಬವಾಗಿರಬಹುದು. ಶುಭ ಘಟನೆ ಅಥವಾ ಸಂಭ್ರಮ. ಇಂತಹ ಕನಸು ಕೆಲವೊಮ್ಮೆ ಮನೆಯಲ್ಲಿರುವ ಅಥವಾ ಸಮಾಜದಲ್ಲಿ ನಡೆಯಲಿರುವ ಮದುವೆ, ಹಬ್ಬ ಅಥವಾ ಧಾರ್ಮಿಕ ಕಾರ್ಯಕ್ರಮದ ಸೂಚನೆಯೂ ಆಗಿರಬಹುದು. ಕನಸಿನಲ್ಲಿ ಕುಂಕುಮ ಕಂಡರೆ ವೈಜ್ಞಾನಿಕ ಅರ್ಥ. ವೈಜ್ಞಾನಿಕವಾಗಿ ಕನಸುಗಳನ್ನು ಮನೋವಿಜ್ಞಾನದ ದೃಷ್ಟಿಕೋನದಿಂದ ವಿವರಿಸಲಾಗುತ್ತದೆ. ಕನಸುಗಳು ನಮ್ಮ ಅವಚೇತನ ಮನಸ್ಸಿನ ಪ್ರತಿಬಿಂಬವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಕುಟುಂಬದ ಪ್ರತೀಕಾತ್ಮಕ ಅರ್ಥ. ಕುಂಕುಮ ಸಂಸ್ಕೃತಿಯಲ್ಲಿ ಶುಭತೆ, ಸ್ತ್ರೀತ್ವ ಹಾಗೂ ವೈವಾಹಿಕತೆಯ ಸಂಕೇತವಾಗಿದೆ. ಇದರ ಪ್ರಕಾರ ಕುಂಕುಮ ಕನಸಿನಲ್ಲಿ ಕಾಣುವುದು ನಿಮ್ಮ ಅಂತರಂಗದ ಆಲೋಚನೆಗಳೇ ಆಗಿರಬಹುದು. ಉದಾಹರಣೆಗೆ, ಮಾನಸಿಕವಾಗಿ ನೀವು ಮದುವೆ, ಸಂಬಂಧ ಅಥವಾ ಕುಟುಂಬದ ಬಗ್ಗೆ ಚಿಂತಿಸುತ್ತಿದ್ದೀರಾ, ಅಥವಾ ಶುಭ ಕಾರ್ಯಕ್ರಮಗಳು, ಧಾರ್ಮಿಕತೆ ಅಥವಾ ಸಾಮಾಜಿಕ ಮಾನ್ಯತೆ ಬಗ್ಗೆ ನೀವು ಆಸಕ್ತಿ ಹೊಂದಿದ್ದೀರಾ. ಫ್ರಾಯ್ಡ್ ಮತ್ತು ಜಂಗ್ನ ತತ್ವಗಳು. ಸಿಗ್ಮಂಡ್ ಫ್ರಾಯ್ಡ್ನ ಪ್ರಕಾರ ಕನಸುಗಳು ನಮ್ಮ ದಬಿಸಿದ ಇಚ್ಛೆಗಳ ಅಂದರೆ ರೀಪ್ರೆಸ್ಡ್ ಡಿಸೈರ್ಸ್ ಪ್ರತೀಕವಾಗಿದೆ. ಕುಂಕುಮ ಕನಸು ದೈನಂದಿನ ಬದುಕಿನಲ್ಲಿ ನಿಮಗೆ ಸೂಕ್ಷ್ಮವಾಗಿ ಪ್ರಭಾವ ಬೀರಿರುವ ಒಂದು ಘಟನೆ ಅಥವಾ ವ್ಯಕ್ತಿಯ ಪ್ರತಿರೂಪವಾಗಿರಬಹುದು. ಕಾರ್ಲ್ ಜಂಗ್ನ ಪ್ರಕಾರ ಕನಸುಗಳು ಸಾಮೂಹಿಕ ಚೇತನದಿಂದ ಬರುವ ಚಿಹ್ನೆಗಳಾಗಿವೆ. ಕುಂಕುಮ ಅಂತಹ ಒಂದು ಆರ್ಕಿಟೈಪ್ ಆಗಿರಬಹುದು. ಇದು ಸ್ತ್ರೀ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಸಾಮಾಜಿಕ ಪಾತ್ರದ ಭದ್ರತೆಯಾಗಿರಬಹುದು. ದೈನಂದಿನ ಆಧ್ಯಾತ್ಮಿಕತೆ ಅಥವಾ ಧಾರ್ಮಿಕ ಪಾತ್ರವಾಗಿರಬಹುದು. ದೈನಂದಿನ ಅನುಭವಗಳ ಪ್ರತಿಫಲ. ನೀವು ಇತ್ತೀಚೆಗೆ ಕುಂಕುಮ ಅಥವಾ ಅದನ್ನು ಹೊಂದಿರುವ ಘಟನೆ ಅಂದರೆ ಮದುವೆ, ಪೂಜೆ, ಚಿತ್ರ, ಧಾರ್ಮಿಕ ಆಚರಣೆ ನೋಡಿದ್ದರೆ ಆ ಅನುಭವವು ಕನಸಿನಲ್ಲಿ ಪ್ರತಿಬಿಂಬಿತವಾಗಿರಬಹುದು. ಇದನ್ನು ಡೇ ರೆಸಿಡ್ಯೂ ಎನ್ನುತ್ತಾರೆ. ಸಾರಾಂಶವಾಗಿ, ವೈಜ್ಞಾನಿಕವಾಗಿ ಕುಂಕುಮ ಕನಸಿನಲ್ಲಿ ಕಾಣುವುದು ನಿಮ್ಮ ಮನಸ್ಸಿನಲ್ಲಿ ಆ ಕ್ಷಣದ ಭಾವನೆಗಳು, ಸಾಮಾಜಿಕ ಪಾತ್ರಗಳು ಅಥವಾ ಸಂಬಂಧದ ಬಗ್ಗೆ ಇರುವ ಆಲೋಚನೆಗಳ ಪ್ರತಿಫಲನವಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.